ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ರಾಜಕೀಯದಲ್ಲಿ ಅವರಿಗೆ ಅನುಭವ ಕಡಿಮೆ, ರಾಜಕೀಯದಲ್ಲಿ ಅವರಿನ್ನೂ ಶಿಶು. ಯಾರದೋ ಕುಮ್ಮಕ್ಕಿನಿಂದ siddaramaiah ವಿರುದ್ಧ ಪಿತೂರಿ ಮಾಡಿದ್ದಾರೆ. ಹೀಗೆ ಶಾಸಕ ಶಿವಗಂಗಾ ಬಸವರಾಜ್ ವಿರುದ್ಧ ವಾಗ್ದಾಳಿ ಮಾಡಿದ್ದು ಯಾರು ಗೊತ್ತಾ? ಇಲ್ಲಿದೆ ನೋಡಿ.
ಶಾಸಕ ಶಿವಗಂಗಾ ಬಸವರಾಜ್ಗೆ ಕುರುಬ ಸಮಾಜದ ಎಚ್ಚರಿಕೆ. ಸಿಎಂ ಬದಲಾವಣೆ ಬಗ್ಗೆ ಮಾತನಾಡುವುದನ್ನು ನಿಲ್ಲಿಸುವಂತೆ ಎಚ್ಚರಿಕೆ. ಇನ್ನು 4 ವರ್ಷ ಸಿದ್ದು ಸಿಎಂ ಆಗಿರ್ತಾರೆ ಎಂದ ಕುರುಬ ಸಮಾಜ. dk shivakumar ಸಿಎಂ ಆಗ್ತಾರೆ ಎಂದು ಹೇಳಿಕೆ ನೀಡಿರುವ ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ವಿರುದ್ಧ davanagere ಜಿಲ್ಲಾ ಕುರುಬ ಸಂಘ ತಿರುಗಿ ಬಿದ್ದಿದೆ. ಶಾಸಕ ಶಿವಗಂಗಾ ಬಸವರಾಜ್ ಅಹಿಂದ ಮತಗಳನ್ನು ಪಡೆದು ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಅವರಿನ್ನು ಪ್ರಣಾಳ ಶಿಶು. ಸಿಎಂ ಬದಲಾವಣೆ ಬಗ್ಗೆ ಮಾತನಾಡಲು ಹೋಗಬಾರದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಶಿವಗಂಗಾ ಬಸವರಾಜ್ಗೆ ಧೈರ್ಯವಿದ್ದರೆ ಈಗ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಮತ್ತೊಮ್ಮೆ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತು ಗೆದ್ದು ತೋರಿಸಲಿ ಎಂದು ಸವಾಲು ಹಾಕಿದರು. siddaramaiah ಸಿಎಂ ಆಗ್ತಾರೆ ಎಂದು ಅಹಿಂದ ಸಮಾಜ ಶಿವಗಂಗಾ ಬಸವರಾಜ್ಗೆ ಮತ ಹಾಕಿ ಗೆಲ್ಲಿಸಿದೆ. ಇದೀಗ ಅವರು ಸಿಎಂ ಬದಲಾವಣೆ ಬಗ್ಗೆ ಮಾತನಾಡುತ್ತಿದ್ದು, ಅವರ ಹಿಂದೆ dk shivakumar ಇರುವ ಕಾರಣದಿಂದ ಈ ರೀತಿ ಹೇಳಿಕೆ ನೀಡುತ್ತಿದ್ದಾರೆ. ಯಾವುದೇ ಕಾರಣಕ್ಕೆ ಸಿಎಂ ಬದಲಾವಣೆ ಆಗುವುದಿಲ್ಲ. siddaramaiah ಅವರೇ ಇನ್ನು 4 ವರ್ಷ ಸಿಎಂ ಆಗಿ ಮುಂದುವರಿಯುತ್ತಾರೆ ಎಂದು ಭವಿಷ್ಯ ನುಡಿದರು.
ನೋಡ್ರಿ, ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದರೂ CM ಆಗ್ಬೋದು. ಎಲೆಕ್ಟೆಡ್ ಆಗಿರ್ತಕ್ಕಂಥ MLAಗಳು ಯಾರು ಬೇಕಾದರೂ CM ಆಗ್ಬಾರ್ದು. ಅವರು ಆಗಬಾರ್ದು, ಇವರು ಆಗಬಾರ್ದು ಅಂತ ನಮ್ಮದೇನು ವಿರೋಧ ಇಲ್ಲ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಪಕ್ಷದ ಆಂತರಿಕ ವಿಚಾರವನ್ನು ಅವರು ಪಕ್ಷದ ಕಚೇರಿಯಲ್ಲಿ ವಿಚಾರ ಮಾಡ್ಬೇಕು. ಅವರವರೇ CM ಆಗಲಿ, ಯಾರು. ಇದನ್ನು ಬಂದು ನಾನೆಲ್ಲೋ ಒಬ್ಬ MLA ಇದ್ದು ನಾನೇನೋ ಮುಖ್ಯಮಂತ್ರಿ ಅವ್ರು ಬದಲಿ ಮಾಡಲಿ, ಇವ್ರನ್ನ ಬದಲಿ ಮಾಡಲಿ, ಅವ್ರು ಮಾಡಿದರೆ ನಂತರ ಇವ್ರು ಮಾಡಲಿ ಅಂತ ಹೇಳ್ತಕ್ಕಂಥ ಶಬ್ದ ಏನಿದೆಯಲ್ಲ, ಅದು ನಮ್ಮ ಇದಕ್ಕೆ ಧಕ್ಕೆ ತರ್ತಕ್ಕಂಥ ಮಾತದು. ಆ ಮಾತನ್ನು ಅವ್ರು ಆಡಬಾರ್ದು. ಒಂದು ವೇಳೆ ಅವರು ಆ ಥರ ಬೇರೆಯೇ CM ಮಾಡಬೇಕು, ಆ ಧೈರ್ಯ ಅವ್ರಿಗಿತ್ತು ಅಂದರೆ, ಏನು ಅಹಿಂದ ವರ್ಗದ ಓಟ್ ತಗೊಂಡು ಈಗ ಏನು MLA ಆಗಿದಾರಲ್ಲ, ಅವ್ರಿಗೆ ತಾಕತ್ತಿದ್ರೆ ಬಂದು ರಾಜೀನಾಮೆ ಕೊಡಲಿ ಆ ಸ್ಥಾನಕ್ಕೆ, ಇಂಡಿವಿಜುವಲಾಗಿ ನಿಂತ್ಕೊಂಡ್ಬಿಡ್ಲಿ. ಪಕ್ಷದ ಬಗ್ಗೆ ಆಗಲಿ ಇನ್ನೊಂದು ಬಗ್ಗೆ ಆಗಲಿ ಮಾತಾಡ್ದಂಗೆ ಅವ್ರು ನಿಂತು ತೋರಿಸಿ ಆ ಬೇರೆ ಮುಖ್ಯಮಂತ್ರಿ ಮಾಡಲಿ, ನಾವೇ ಬೇಡ ಅಂತ ಹೇಳಲ್ಲ.
ಸ್ವಾಮೀಜಿಗಳು ಕೂಡ dk shivakumar ಸಿಎಂ ಆಗಬೇಕೆಂದು ಹೇಳುತ್ತಿದ್ದು, ಸ್ವಾಮೀಜಿಗಳು ರಾಜಕೀಯದ ಬಗ್ಗೆ ಮಾತನಾಡಬಾರದು. ಅದೇ ರೀತಿ ಶಾಸಕ ಶಿವಗಂಗಾ ಬಸವರಾಜ್ ಸಿಎಂ ಬದಲಾವಣೆ ಬಗ್ಗೆ ಮಾತನಾಡಬಾರದು. ಒಂದು ವೇಳೆ ಇದೇ ರೀತಿ ಮಾತನಾಡುತ್ತಾ ಹೋದರೆ ಶಾಸಕ ಶಿವಗಂಗಾ ಬಸವರಾಜ್ ವಿರುದ್ಧ ಕುರುಬ ಸಮಾಜ ಹಾಗೂ ಅಹಿಂದ ಸಮಾಜ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಜಿಲ್ಲಾ ಕುರುಬ ಸಮಾಜ ಎಚ್ಚರಿಕೆ ನೀಡಿದೆ.
ಏನು ನಮ್ಮ ವಿರೋಧ ಅಂದರೆ, ಸ್ವಾಮೀಜಿಗಳು, ಆ ಭಾಗದ ಸ್ವಾಮಿಗಳು ಚಂದ್ರಶೇಖರ ಸ್ವಾಮೀಜಿಯವರಿಗೆ ಎಲ್ಲ ವರ್ಗದ ಜನರು ಅವ್ರನ್ನ ಗೌರವಿಸ್ತಾರೆ, ಎಲ್ಲರೂ ಅವ್ರ ಮಠಕ್ಕೆ ನಡ್ಕೊಳ್ತಾರೆ. ಅಂಥದ್ರಲ್ಲಿ siddaramaiah ಕರೆಸ್ಬಿಟ್ಟು ಯಾವುದೋ ಒಂದು ಸಂದರ್ಭದಲ್ಲಿ ನೀವು ಮುಖ್ಯಮಂತ್ರಿ ಆಗಬೇಡ್ರಿ, ಅವ್ರಿಗೆ ಬಿಟ್ಕೊಡ್ರಿ ಅಂತಕ್ಕಂಥದ್ದು ಸಮಂಜಸ ಅಲ್ಲ ಅಂತಕ್ಕಂಥೇಳಿ ನಮ್ಮ ಅಹಿಂದ ವರ್ಗದವ್ರ ಪರವಾಗಿ, ನಮ್ಮ ಸಮಾಜದ ಪರವಾಗಿ ಆ ಸ್ವಾಮಿಗಳಲ್ಲಿ ನಾವು ಮರುಪರಿಶೀಲನೆ ಮಾಡಿರಿ ವಿಷಯನ. ಆ ಥರ ಮಾತಾಡಬಾರ್ದಾಗಿತ್ತು, ಏನು ಅವಶ್ಯಕತೆ ಇರಲಿಲ್ಲ. ಅವತ್ತು ಯಾವ ಸ್ವಾಮಿಗಳೂ ಇದುವರೆಗೂ ಮಾತಾಡಿಲ್ಲ.
ಅವ್ರ ಜನದಾರ ಆಗಿದ್ದನ್ನು ಮಾತಾಡಿದ್ದಾರೆ ಅನ್ನೋ ಒಂದು ಅರ್ಥ, ತಪ್ಪರ್ಥ ಬರುತ್ತೆ. ಹಂಗೆ ಮಾತಾಡಬಾರ್ದಾಗಿತ್ತು. ನಮ್ಮ ಸ್ವಾಮಿಗಳು ಕೂಡ ಎಲ್ಲಿ ಏನು ಮಾತಾಡಿಲ್ಲ. ಆದ್ದರಿಂದ ಇದನ್ನು ನಮ್ಮ ಮಾದೇವಪ್ಪರು ಹೇಳ್ದಂಗೆ ಮುಖ್ಯಮಂತ್ರಿ ಜಾಗ ಖಾಲಿ ಇಲ್ಲ, ಖಾಲಿ ಇದ್ದಾಗ ಮಾತಾಡ್ಬೋದಾಗಿತ್ತೇನೋ. ಇದನ್ನು ಬಹುತೇಕ ನಮ್ಮ ಮನಸ್ಸಿಗೆ ಶಿವಕುಮಾರ್ ಪ್ರೇರಣೆ ಇರ್ಬೋದೇನೋ ಅಂತ ನಮ್ಮ ಒಳಮನಸ್ಸು ಹೇಳ್ತಾ ಇದೆ. ಸುಮ್ಮ ಸುಮ್ಮನೆ ಅವ್ರು ಹೇಳೋಕ್ಕೆ ಸಾಧ್ಯ ಇಲ್ಲ. ಅವ್ರ ಪರವಾಗಿ ಯಾರಾದರೂ ಹೇಳ್ರಿ ಅಂತ ಹೇಳಿರ್ಬೋದು ಅಂತ ನಮ್ಮ ಜಿಜ್ಞಾಸೆಗೆ ಒಳಗಾಗಿದ್ದೀವಿ ನಾವು ಕೂಡ.
ಇವರು ಪದೇ ಪದೇ ತಮ್ಮ ಸ್ವಂತ ಯಾರು ಶಿವಗಂಗಾ ಬಸವರಾಜ್ ಅವರು ಸುಮ್ಮನೆ ಪದೇ ಪದೇ ವೇದಿಕೆಯಲ್ಲಿ ಆಗಿರ್ಬೋದು ಅಥವಾ ಪ್ರೆಸ್ ಮೀಟ್ನಲ್ಲಾಗಿರ್ಬೋದು ಪದೇ ಪದೇ ಹೇಳಿಕೆ ಕೊಡ್ತಿದ್ದಾರೆ. ಅದನ್ನು ತಮ್ಮ ಅದೇನಾದರೂ ಅನಿಸಿಕೆಗಳಿದ್ದರೆ ತಮ್ಮ ಹೈಕಮಾಂಡ್ ಇರುತ್ತೆ, ತಮ್ಮ ಪಕ್ಷ ಇರುತ್ತೆ, ಪಕ್ಷದಲ್ಲಿ ಅದನ್ನು ಆಂತರಿಕವಾಗಿ ಚರ್ಚೆ ಮಾಡಲಿ, ಅದನ್ನು ರಾಜೀನಾಮೆ ಕೊಡಲಿ CM ಇಡೀ ಇವರು ಶಿವಕುಮಾರ್ ಅವರು ಚೀಫ್ ಮಿನಿಸ್ಟರ್ ಆಗಲಿ ಅಂತಂತ ಹೇಳ್ತದೆ. ಇವರು ತಮ್ಮ ಸ್ವಪ್ರತಿಷ್ಠೆಯಿಂದ ಅಷ್ಟೇ ಮಾತಾಡ್ತಿದ್ದಾರೆ. ಅವ್ರು ಇನ್ನೂ ಈಗ ಬೆಳೀತಕ್ಕಂಥ ಶಿಶುವಾಗಿದ್ದಾರೆ ನಮ್ಮ ಲಾಯರ್ ಹೇಳ್ದಾಗೆ. ಮುಂದಿನ ದಿನಗಳಲ್ಲಿ ಏನಾದರೂ ಕೂಡ ಇವರು ಇದೇ ರೀತಿಯಾಗಿ ಅವರು ಎಲ್ಲ ಕಡೆಗೂ ಚರ್ಚೆ ಮಾಡಿದ್ದೇ ಆದರೆ, ಹೊರಗಡೆ ಚರ್ಚೆ ಮಾಡಿದ್ದೇ ಆದರೆ, ಅಹಿಂದ ಹೋರಾಟ ಮತ್ತು ನಮ್ಮ ಸಮಾಜದಿಂದ ಒಟ್ಟಿಗೆ ಸೇರಿಬಿಟ್ಟು ನಾವು ಅವ್ರ ಮೇಲೆ ಪ್ರತಿಭಟನೆ ಮಾಡಲಿಕ್ಕೂ ಮತ್ತು ಜಿಲ್ಲಾ ಕುರುಬರ ಸಂಘದಿಂದಲೂ ಮತ್ತು ಜಿಲ್ಲಾ ಅಹಿಂದದಿಂದಲೂ ಎಲ್ಲ ಒಕ್ಕೂಟಗಳಿಂದಲೂ ಸೇರಿಬಿಟ್ಟು ಅವ್ರ ಮುಂದೆ ಪ್ರತಿಭಟನೆ ಮಾಡಿ ಮತ್ತು ಅವ್ರನ್ನ ಅವಹೇಳನ ಮಾಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಟ್ಟಿನಲ್ಲಿ dk shivakumar ಸಿಎಂ ಆಗಬೇಕೆಂದು ಹೇಳಿಕೆ ನೀಡಿದ್ದ ಶಾಸಕ ಶಿವಗಂಗಾ ಬಸವರಾಜ್ ವಿರುದ್ಧ ಜಿಲ್ಲಾ ಕುರುಬ ಸಮಾಜ ತಿರುಗಿ ಬಿದ್ದಿದ್ದು, ಮುಂದೆ ಇದು ಯಾವ ಹಂತಕ್ಕೆ ತಲುಪುತ್ತದೆ ಕಾದು ನೋಡಬೇಕಿದೆ.